ಓ ಕೋಗಿಲೆ ಕೋಗಿಲೆ ಕೋಗಿಲೆ, ನಾ ಹಾಡಲೇ ಹಾಡಲೇ ಹಾಡಲೇ. ಭೂತಾಯಮ್ಮನ ಕೈಗೂಸಮ್ಮನ ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ. ಓ ಕೋಗಿಲೆ ನಾ ಹಾಡಲೇ ಹಾಡಲೇ. ಒಂಟಿ ನಾನು ಮರಗಳೇ, ಒಂಟಿ ನಾನು ಎಲೆಗಳೇ, ಕೊಕ್ಕಿನಲ್ಲಿ ತಿಂಡಿಯ ಗುಟುಕು ನೀಡೋ ಹಕ್ಕಿಯ ಸ್ವಲ್ಪ ಉಳಿಸೋ ತಿನಿಸೆಯ, ನನಗೂ ಹಸಿವಿದೆ. ಕಾಣೆ ತಾಯಿ ಲಾಲಿಯ, ಕಾಣೆ ತಂದ ಪ್ರೀತಿಯ, ತಾಯಿ ಮಡಿಲ ಗಿಳಿಗಳೇ, ತಂದೆ ನೆರಳ ಮರಿಗಳೇ, ಬರಲೆ ನಾನು ಈಗಲೇ ನಿಮ್ಮ ಗೂಡಿಗೆ. ಹಾರಲು ಬಾರದು, ಆತುರ ತಾಳದು, ಆನಂದಕ್ಕೀ ರಾಗವೇ ಸಾಲದು. ಭೂತಾಯಮ್ಮನ ಕೈಗೂಸಮ್ಮನ ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ. ಓ ಕೋಗಿಲೆ ನಾ ಹಾಡಲೇ. ಹರಿವ ನೀರು ನಿಲ್ಲದು, ಇಲ್ಲಿ ಚಿಂತೆ ಉಳಿಯದು, ತೊಳೆದು ಎಲ್ಲ ಕಹಿಗಳ, ಸವಿದು ಕಾಡ ಸಿಹಿಗಳ, ಎದೆಯ ತುಂಬ ಹಸಿರಿನ ಬೆಳೆ ತೂರಿದೆ. ಬೆಳ್ಳಿ ಹಕ್ಕಿ ಕಿರುದನಿ, ಗಿರಿಗಳಿಂದ ಮರುದನಿ, ರೆಕ್ಕೆ ಇರದ ಹುಲಿಗಳು, ಅಂಕೆ ಇರದ ಕಲಿಗಳು, ಕ್ರೂರ ಮೃಗದ ಸೈನ್ಯವೇ ಮರೆಯಲ್ಲೇ ಅಡಗಿದೆ. ಎದೆಯಲ್ಲಿ ನಡುಕವು, ಜೊತೆಯಲ್ಲಿ ಪುಳಕವು, ಆನಂದಕ್ಕೀ ರಾಗವೇ ಸಾಲದು. ಭೂತಾಯಮ್ಮನ ಕೈಗೂಸಮ್ಮನ ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ, ಇದೇ ಮೊದಲು ಬರೀ ತೊದಲು ಕೇಳೇ ಹಾಡುವೆ. ಓ ಕೋಗಿಲೆ ನಾ ಹಾಡಲೇ ಹಾಡಲೇ ಹಾಡಲೇ.
Thank you so much friends. ಈ ಮೂವಿ ಸಾಂಗು ಎಲ್ಲರಿಗೂ ಗೊತ್ತಿರ್ತದೆ. ಚೈತ್ರದ ಪ್ರೇಮಾಂಜಲಿ ಈ ಮೂವಿ ಯಾರೆಲ್ಲ ನೋಡಿಲ್ಲ ನೋಡಿ, ಒಳ್ಳೆ ಮಸ್ತಿದೆ ಈ ಮೂವಿ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಆದರೂ ಈ ನಟ ಅವರು ತೀರ್ಕೊಂಡಿದ್ದಾರೆ ಫ್ರೆಂಡ್ಸ್. ಮೂವಿ ಮಾಡೋದು ಕಮ್ಮಿ ಆದ್ರೂ ತುಂಬ ಚೆನ್ನಾಗಿ ಮತ್ತು ಲವ್ ಸ್ಟೋರಿನೂ ಇದೆ ಈ ಮೂವಿಯಲ್ಲಿ. ಬಡತನ ಮತ್ತು ಸಿರಿತನ ಅಂತ ಯಾವುದೂ ಬರೋದಿಲ್ಲ ಫ್ರೆಂಡ್ಸ್, ಓಕೆನಾ? ಈ ಪ್ರೀತಿ ಲಾಸ್ಟಲ್ಲಿ ಇಬ್ಬರು ಸಾಯ್ತಾರೆ ಫ್ರೆಂಡ್ಸ್. ಈ ಲಾಸ್ಟ್ ಎಂಡಾಗ ಮೂವಿಲಿ ಎಲ್ಲರೂ ನೋಡಿರ್ಬೋದು. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್ ನೋಡಿ ಈ ಮೂವಿನ, ತುಂಬ ಚೆನ್ನಾಗಿರುತ್ತೆ. ಸಾಹಿತ್ಯ ಸಂಗೀತ ಎಲ್ಲರಿಗೂ ಗೊತ್ತಿರ್ತದೆ, ಹಂಸಲೇಖ ಅವರು ಮತ್ತು ಗಾಯಕರು ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ವಹಿಸ್ಕೊಟ್ಟು ತುಂಬ ಚೆನ್ನಾಗಿ ಹಾಡಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದು ವಿಚಾರ, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕೊಂಡು ಎಲ್ಲರೂ ತಣ್ಣಗೆ ಮಾಡ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿ. ನಮ್ಮ ರಾಗ ತಾಳ ಮೇಳಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ, ಯಾರು ಬೈಕೋಬೇಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಹೊಸ್ದಾಗಿ ನನ್ನ ವೀಡಿಯೋಸು ನನ್ನ ಸಾಂಗು ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಐಪ್ ಅಂತ ಒಂದು ಆಪ್ಷನ್.